ಭಕ್ತಿ ಭಾವದೊಂದಿಗೆ ವಿಜೃಂಭಣೆಯಿಂದ ಕಾರ್ತಿಕೋತ್ಸವವು ಕೊಪ್ಪಳ ಜಿಲ್ಲೆ ಯಲಬುರ್ಗಾದ ಶ್ರೀಧರ್ ಮುರಡಿ ಹಿರೇಮಠದಲ್ಲಿ ಪೀಠಾಧಿಪತಿಗಳಾದ ಶ್ರೀ ಬಸವಲಿಂಗೇಶ್ವರ ಸ್ವಾಮೀಜಿಗಳ ಸಾನ್ನಿಧ್ಯದಲ್ಲಿ ಶ್ರೀಮಠದಿಂದ ಭವ್ಯ ಮೆರವಣಿಗೆ ನಡೆದು ಇಲ್ಲಿಯ ಬಸವಲಿಂಗೇಶ್ವರ ಕರ್ತೃಗದ್ದುಗೆ ಮತ್ತು ಶ್ರೀಮಠದಲ್ಲಿ ಅಪಾರ ಭಕ್ತ ಸಮೂಹ ಹಣತೆಯಲ್ಲಿ ದೀಪ ಹಚ್ಚುವ ಮೂಲಕ ಕಾರ್ತಿಕೋತ್ಸವ ಆಚರಿಸಿದರು. ಅಲ್ಲದೆ ಈಶ್ವರ ದೇವಸ್ಥಾನ ಹಾಗೂ ಐತಿಹಾಸಿಕ ಪುರಾತನ ಕಾಲದ ತಿಮ್ಮಪ್ಪನ ತೋಪಿನ ಹನುಮಪ್ಪ ದೇವಸ್ಥಾನದಲ್ಲಿ ಕಾರ್ತಿಕೋತ್ಸವ ಜರುಗಿತು. ವರದಿ V S Shivappanamatha, Samaya T V K news, Yelburga.
ಗುಂಡು ಕೊರಳಲ್ಲಿ ಕಟ್ಟಿದ ಬೆಂಡು, ತೇಲಲಿ ಎದು ಗುಂಡು ಮುಣುಗಲಿ ಎದು ಬೆಂಡು, ಇಂತಪ್ಪ ಸಂಸಾರ ಸೆರದಿಯ ದಾಟಿಸಿ ಕಾಲಾಂತಕನೆ ಕಾಯೋ ಕೂಡಲ ಸಂಗಮ ದೇವ. ಜಗದಾದಿ ಜಗದ್ಗುರು ಪಂಚಾಚಾರ್ಯರನ್ನ, ಹಾನಗಲ್ ಕುಮಾರೇಶನ್ನ, ಬಸಲಿಂಗೇಶನ್ನ ಸ್ಮರಿಸಿ ಪಟ್ಟಾಧಿಕಾರ ವಾರ್ಷಿಕೋತ್ಸವದ ಪೂರ್ವಭಾವಿ ಸಭೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಮುರಳಿಮಠದ ಹಿರಿಯರೇ, ಶಿಷ್ಯ ಬಂಧುಗಳೇ, ಭಕ್ತ ಬಂಧುಗಳೇ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಪ್ರಜ್ವಲಿಸ್ತಿರುವಂಥ ಭಗವಂತನಿಗೆ ಶರಣೆಂದು ಈಗ ತಾನೇ ನಮ್ಮ ಹಿರಣ್ಣ ಹುಬ್ಬಳ್ಳಿಯವರೆಲ್ಲ ಹೇಳಿದರು. ಆದ್ರೆ ಏನಪ್ಪ ಅಂತಂದರೆ ಕೆಲವು ಗೊಂದಲ ಇತ್ತು. ನಾವು ಹನ್ನೊಂದು ಸಾವಿರ ಮಾಡ್ಬೇಕಂತ ಕಂಡು ಅಡವೆದ್ದು ಅದನ್ನ ದಾರಿಯಾಗಿ ಹೇಳಿದ್ರು. ಅದನ್ನ ಇಪ್ಪತ್ತೈದು ಮಾ ಇಪ್ಪತ್ತೊಂದೊಂದು ಇಪ್ಪತ್ತೈದು ಮಾಡ್ಬೇಕು ಅನ್ನೋದು ಅದ ಒಂದು ತಲೆಗಿತ್ತು. ಆನಂತರ ಇದು ಕಾರ್ಯಕ್ರಮ ಪ್ರಾರಂಭ ಆಗೋದು ಹತ್ತೊಂಬತ್ತನೇ ತಾರೀಕು ಸೋಮವಾರ ಆಗುತ್ತೆ. ಆದ್ರೆ ನಾವು ದಶಮಿ ತಿಥಿ ಪಟ್ಟಾಧಿಕಾರ ವಾರ್ಷಿಕೋ ವಾರ್ಷಿಕೋತ್ಸವ ಮಾಡ್ತೀವಿ ದಶಮಿ ತಿಥಿಗೆ. ಅದು ಮಂಗಳವಾರ ಬಂದ ಕಾರಣಕ್ಕೆ ನಾವು ಇಪ್ಪತ್ತೆಂಟಕ್ಕೆ ಮಾಡೀವಿ. ಅದು ಇಪ್ಪತ್ತೇಳನೇ ತಾರೀಕಿಗೆ ದಶಮಿ ತಿಥಿ ಐತ್ರಿ. ಆದ್ರೆ ಏಕಾದಶಿ ಮಾಡಿಬೇಕಂತಂದ್ರೆ ಮಂಗಳವಾರ ಯಾರು ಕನ್ಯಾದಾನ ಮಾಡೋಂಗಿಲ್ಲ ಮದುವೆಯಾಗ ಅನ್ನೋದಕ್ಕೆ ಆ ಒಂದು ಉದ್ದೇಶ ಇಟ್ಕೊಂಡು ಮಂಗಳವಾರ ಕಾರ್ಯಕ್ರಮ ಮಾಡೋದು ಸೂಕ್ತ ಅಲ್ಲ ಅನ್ನೋ ಉದ್ದೇಶ ಇಟ್ಕೊಂಡು ಅದು ಬುಧವಾರ ಇಪ್ಪತ್ತೆಂಟನೇ ತಾರೀಕಿಗೆ ಮಾಡೀವಿ. ಆದ್ರೆ ಅದು ಅದು ಏಕಾದಶಿ ಬರ್ತದೆ, ಅದು ಅವಾಗ ಯಾರು ಜನರಿಗೆ ಏನು ಗೊತ್ತಾಗಲ್ಲ. ಆದ್ರೆ ಪಟ್ಟಾಧಿಕಾರ ವಾರ್ಷಿಕೋತ್ಸವ ಅಂತ ಎಲ್ಲ ಅದ್ದೂರಿಂದ ಮಾಡ್ತಾರೆ ಅನ್ನೋ ಭರವಸೆ ಐತಿ. ಆದ್ರೆ ಏಕಾದಶಿ ಆಯ್ತು ಅದು ಇಪ್ಪತ್ತೆಂಟನೇ ತಾರೀಕು. ಇಪ್ಪತ್ತೇಳನೇ ತಾರೀಕು ಮಂಗಳವಾರ ಆಗುತ್ತೆ ಅನ್ನೋ ಉದ್ದೇಶ, ಅದೇ ಒಂದು ಉದ್ದೇಶ. ಗುರುಗಳು ಹೇಳಿದ್ರು, ಆತು ಇಪ್ಪತ್ತೆಂಟನೇ ತಾರೀಕಿಗೆ ಬರ್ತೀನಿ, ನಾನು ಖಾಲಿ ಐತಿ ಇಪ್ಪತ್ತೆಂಟಕ್ಕೆ ಅಂತ ಹೇಳಿದ್ರು. ಕಾಶಿಯ ನೂತನ ಜಗದ್ಗುರು ಕಾಶಿ ಪೀಠಕ್ಕೆ ಹಿರಿಯ ಗುರುಗಳು ಏನಪ್ಪ ಅಂತಂದ್ರೆ ಅವರಿಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು.
ಅದು ಇನ್ನೇನು ಇನ್ನೇ ಹೋಗ್ಬಿಡ್ತಾರೆ ಅನ್ನೋ ನಂಬಿಕೆ ಇತ್ತು. ಹಿಂಗಾಗಿ ಅದು ಅದು ಸಕ್ಸಸ್ ಆತು, ಅದು ಫೇಲ್ಯೂರ್ ಆಗುತ್ತೆ ಅಂತ ಹೇಳಿ ಆ ತರಾತುರಿಯಾಗಿ ಅವ್ರನ್ನ ಒಬ್ಬರನ್ನ ಸಣ್ಣ ಸ್ವಾಮಿಗಳನ್ನ ನೇಮಕ ಮಾಡಿ ಅವ್ರನ್ನ ಘೋಷಣೆ ಮಾಡಿ ಅವ್ರನ್ನ ಪಟ್ಟಾಧಿಕಾರ ಮಾಡಿದ್ರು. ಆದ್ರೆ ಮಾಡಿದ ನಂತರ ಮತ್ತೆ ಚೇತರಿಸ್ಕೊಂಡ್ರು ಸ್ವಾಮಿಗಳು, ದೊಡ್ಡ ಸ್ವಾಮಿಗಳು. ಈಗ ಮತ್ತೆ ಅವರ ಅಡ್ಡಾಡಕತ್ತಾರೆ ಈಗ. ಆದ್ರೆ ಎಲ್ಲ ಜಗದ್ಗುರು ಬಂದು ಹೋಗ್ಯಾರ ನಮ್ಮ ಮಠಕ್ಕೆ. ಅದು ಕೊನೆಯ ಕೊನೆಯದಾಗಿ ಹೊಸದಾಗಿ ನೂತನವಾಗಿ ಆದಂಥ ಕಾಶಿ ಜಗದ್ಗುರುನ ನಾವು ಪ್ರಯಾಗರಾಜಕ್ಕೆ ಹೋದಂಥ ಸಂದರ್ಭದಾಗ ಅವ್ರ ಮಠದಾಗ ಉಳ್ಕೊಂಡಿದ್ವಿ, ಅಲ್ಲೇ ಇದ್ರು ಅವರು. ಒಂದಂಗೆ ಆಲೋಚನೆ ಮಾಡಿದ್ವಿ, ಇಪ್ಪತ್ತೈದಕ್ಕೆ ಹಚ್ಬೇಕನ್ನೋದಿತ್ತು. ಆದರೆ ಅವತ್ತು ಅವಕಾಶ ಅದು ಗೊತ್ತಾಗಲಿಲ್ಲ ನಮಗೆ. ಇಪ್ಪತ್ನಾಲ್ಕನೇ ಪಟ್ಟಾಧಿಕಾರ ವಾರ್ಷಿಕೋತ್ಸವಕ್ಕೆ ಅವ್ರನ್ನ ಆಮಂತ್ರಣ ಮಾಡಿದ್ವಿ. ಬರ್ತೀವಿ ಮುಕ್ತ ಮನಸ್ಸಿಂದ ಒಪ್ಕೊಂಡ್ರು ಅವ್ರ ಅಜ್ಜರು. ಅವ್ರ ಡೈರಿ ಕೂಡ ಬರ್ಸ್ಕೊಂಡಿದ್ವಿ ಇಪ್ಪತ್ತೆಂಟನೇ ತಾರೀಕು ಅಂತ ಅಂತೇಳಿ, ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಜನವರಿ ಈ ಸಲ.